ಭಾರತದ ಚಿತ್ರರಂಗ, ಅದರಲ್ಲೂ ಕರ್ನಾಟಕ ಚಿತ್ರರಂಗದ ಇತಿಹಾಸದಲ್ಲೇ ಅತಿ ಹೆಚ್ಚು ಹೆಸರು ಮಾಡಿದ ಕುಟುಂಬ ಅಂದ್ರೆ ಅದು Rajkumar ಕುಟುಂಬ. ಇವ್ರ ಕುಟುಂಬದ ಹೆಣ್ಣು ಮಕ್ಕಳು ಬಿಟ್ಟು ಎಲ್ಲರೂ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವ್ರೆ. ಅಣ್ಣವರ ಐದು ಜನ ಮಕ್ಕಳಲ್ಲಿ ಶಿವಣ್ಣ, ರಾಘಣ್ಣ ಹಾಗೇನೆ ಅಪ್ಪು ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಇದ್ರ ಜೊತೆಗೆ Rajkumar ಹಾಗೇನೆ ಪಾರ್ವತಮ್ಮ ದಂಪತಿಗೆ ಇಬ್ರು ಹೆಣ್ಮಕ್ಳು, ಅವರೇ ಪೂರ್ಣಿಮಾ ಹಾಗೇನೆ ಲಕ್ಷ್ಮಿ. ಇದರಲ್ಲಿ ಪೂರ್ಣಿಮಾ ಅವರ ಪತಿ ಯಾರು ಅಂದ್ರೆ ಒಂದು ಕಾಲದಲ್ಲಿ ಚಾಕ್ಲೇಟ್ ಹೀರೋ ಅನ್ನಿಸಿಕೊಂಡಿದ್ದ ram kumar. ಅಂದಹಾಗೆ ನಟ ram kumar ಪೂರ್ಣಿಮಾ ಪ್ರೀತಿಸಿ ಮದುವೆಯಾದವರು. ram kumar ಹಾಗೇನೆ ಪೂರ್ಣಿಮಾ ಜೋಡಿಯ ಲವ್ ಸ್ಟೋರಿ, ಮದುವೆ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅಣ್ಣವರು ಒಪ್ಪಿ ಮಗಳನ್ನ ರಾಮ್ ಕುಮಾರ್ಗೆ ಕೊಟ್ಟು ಮದುವೆ ಮಾಡಿಸಿದ್ರು ಅಂತ ಬಹುತೇಕರು ಅಂದುಕೊಂಡಿದ್ದಾರೆ. ಆದ್ರೆ ತಮ್ಮ ಲವ್ ಸ್ಟೋರಿ ಬಗ್ಗೆ ಇದೇ ಮೊದಲ ಬಾರಿಗೆ ಪೂರ್ಣಿಮಾ ಹೇಳಿಕೊಂಡಿದ್ದಾರೆ. ಮುದ್ದಿನ ಮಗಳಾಗಿದ್ದ ಪೂರ್ಣಿಮಾ ಚಿಕ್ಕಂದಿನಿಂದಲೇ ಮನೆಯಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ವಹಿಸಿಕೊಂಡಿದ್ರಂತೆ. ಅಪ್ಪ ಅಮ್ಮ ಸದಾ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಿದ್ರಿಂದ ಮನೆಯ ಕೆಲಸಗಳಲ್ಲಿ ಅವರು ಹೆಚ್ಚು ಭಾಗಿಯಾಗ್ತಿದ್ರು. ಈ ಕಡೆ ram kumar ಕೂಡ ಚಿತ್ರರಂಗದಲ್ಲಿ ಹೆಸರು ಮಾಡ್ತಿದ್ರು. ಇಬ್ರು ಮೊದಲು ಭೇಟಿಯಾಗಿದ್ದು ಎಲ್ಲಿ ಅಂದ್ರೆ Rajkumar ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕ ಸಮಾರಂಭದಲ್ಲಿ. ಆಗ ಪೂರ್ಣಿಮಾಗೆ ಹದ್ನಾಲ್ಕು ವರ್ಷ ವಯಸ್ಸು. ಅಂದು ಒಬ್ರನ್ನೊಬ್ರು ನೋಡಿದ್ದ ಅವರು ನಕ್ಕಿದ್ರಂತೆ. ಇದಾದ್ಮೇಲೆ Rajkumar ಮನೆಯಲ್ಲಿ ನಡೀತಾ ಇದ್ದ ಅಯ್ಯಪ್ಪ ಸ್ವಾಮಿ ಪೂಜೆ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ram kumar ಬರ್ತಿದ್ರಂತೆ. ಈ ಟೈಮ್ನಲ್ಲೇ ನಿಧಾನವಾಗಿ ಒಬ್ರಿಗೊಬ್ರು ಮಾತನಾಡೋಕೆ ಶುರು ಮಾಡಿದ್ರು. ಸ್ವಲ್ಪ ದಿನಗಳಲ್ಲಿ ಇಬ್ರಲ್ಲೂ ಪ್ರೀತಿ ಕೂಡ ಹುಟ್ಟಿತ್ತು. ಈ ಪ್ರೀತಿ ತುಂಬಾ ಸೀರಿಯಸ್ ಆಗಿದ್ದು ಯಾವಾಗ ಅಂದ್ರೆ ರಾಘವೇಂದ್ರ Rajkumar ಮದ್ವೆ ಟೈಮ್ನಲ್ಲಿ. ರಾಘಣ್ಣ ಮದ್ವೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ. ಅಷ್ಟರಲ್ಲೇ ನಾಲ್ಕು ವರ್ಷಗಳ ಕಾಲ ಪ್ರೀತಿ ಮಾಡಿದ್ದ ಪೂರ್ಣಿಮಾ ಹಾಗೇನೆ ram kumar ಮದುವೆ ಮಾಡಿಕೊಳ್ಳೋಕೆ ನಿರ್ಧಾರ ಮಾಡಿದ್ರು. ಆದ್ರೆ ಈಕೆ Rajkumar ಮಗಳಾಗಿದ್ರಿಂದ ಹೆಚ್ಚು ಹೊರಗೆ ಸುತ್ತಾಡೋಕೆ ಅವಕಾಶ ಕಡಿಮೆ. ಯಾಕಂದ್ರೆ ಯಾರಿಗಾದ್ರೂ ಪ್ರೀತಿ ವಿಚಾರ ಗೊತ್ತಾದ್ರೆ ಏನ್ ಗತಿ ಅನ್ನೋ ಭಯ ಇವ್ರಿಗಿತ್ತು. ಆದ್ರೆ ಫೋನ್ನಲ್ಲಿ ಹೆಚ್ಚು ಮಾತನಾಡ್ತಿದ್ರು. ಆಗ ಇದ್ದಿದ್ದು ಕೇವಲ ಲ್ಯಾಂಡ್ ಲೈನ್ ಫೋನ್. ಇಲ್ಲಿ ಮಾತನಾಡುತ್ತಲೇ ಪಾರ್ವತಮ್ಮಗೆ ಮಗಳ ಪ್ರೀತಿ ವಿಚಾರ ಗೊತ್ತಾಗ್ಬಿಡುತ್ತೆ. ಇದಾದ್ಮೇಲೆ ಪಾರ್ವತಮ್ಮ ಇಬ್ಬರ ಮದುವೆ ಬಗ್ಗೆ ಒಪ್ಪಿಕೊಳ್ಳೇ ಇಲ್ಲ. ಆದ್ರೆ ಈ ವಿಚಾರ ಸದಾ ಶೂಟಿಂಗ್ ನಲ್ಲೇ ಇರ್ತಿದ್ದ Rajkumar ಗೆ ಗೊತ್ತಿರ್ಲಿಲ್ಲ. ಪೂರ್ಣಿಮಾ ಎಷ್ಟೇ ಹೇಳಿದ್ರು ಕೂಡ ಅಮ್ಮ ಪಾರ್ವತಮ್ಮ ಅನುಮತಿ ಕೊಟ್ಟೇ ಇರ್ಲಿಲ್ಲ. ಆದ್ರೆ ಪೂರ್ಣಿಮಾಗೆ ram kumar ಬಿಟ್ರೆ ಬೇರೆ ಯಾರನ್ನೂ ಮದ್ವೆ ಆಗೋಕೆ ಇಷ್ಟ ಇರ್ಲಿಲ್ಲ. ಇದಾದ ಕೆಲವೇ ದಿನಗಳಲ್ಲಿ ಆಗಿದ್ದು ಆಗ್ಲಿ ಅಂತ ಪೂರ್ಣಿಮಾ ಮನೆ ಬಿಟ್ಟು ಬಂದು ram kumar ಅವರನ್ನ ಮದುವೆ ಮಾಡ್ಕೊಳ್ತಾರೆ. ಈ ವಿಚಾರ ದೊಡ್ಡ ಹೆಸರು ಮಾಡಿದ್ದ Rajkumar ಗೆ ದೊಡ್ಡ ಮುಜುಗರ ತರುತ್ತೆ. ಆದ್ರೆ ಏನ್ ಮಾಡೋದು, ಮಗಳ ಖುಷಿಯನ್ನೇ ಬಯಸಿದ್ದ Rajkumar ವರದಪ್ಪ ಅವರ ಮನೆಯಲ್ಲಿ Poornima Ramkumar ದಂಪತಿಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ಪಾರ್ವತಮ್ಮ ಮಾತ್ರ ಮಗಳ ಮೇಲೆ ಸಿಟ್ಟು ಮುಂದುವರಿಸಿದ್ರು. ತಮ್ಮ ಮಾತ್ ಮೀರಿ ಮನೆಯ ಮರ್ಯಾದೆ ಕಳೆದಳು ಅಂತ ಮಗಳ ಮೇಲೆ ತೀವ್ರವಾಗಿ ಬೇಸರಗೊಂಡ್ರು. ಸುಮಾರು ಮೂರು ವರ್ಷ ಮಗಳ ಬಳಿ ಪಾರ್ವತಮ್ಮ ಮಾತು ಬಿಟ್ಟಿದ್ರು. ಹೀಗೆ ದಿನಗಳು ಕಳೆಯುತ್ತಾ ಕೋಪ ತಣ್ಣಗಾಗುತ್ತಾ ಬಂತು. ಅವರ ಕೋಪ ಮತ್ತಷ್ಟು ತಣ್ಣಗೆ ಮಾಡಿದ ವಿಚಾರವೇ ರಾಮ್ಕುಮಾರ್ ಪೂರ್ಣಿಮಾಗೆ ಮಗಳು ಹುಟ್ಟಿದ ವಿಚಾರ. ರಾಮ್ಕುಮಾರ್ ಮಗಳು ಯಾರಂದ್ರೆ ಈಗ ಕನ್ನಡ ಚಿತ್ರರಂಗದಲ್ಲಿ ನಟಿಯಾಗಿರೋ ಧನ್ಯ ರಾಮ್ಕುಮಾರ್. ಇವರು ಹುಟ್ಟಿದ ಬಳಿಕವೇ ಪಾರ್ವತಮ್ಮ ತಮ್ಮ ಕೋಪವನ್ನೆಲ್ಲ ಮರೆತು ಮಗಳ ಬಳಿ ಮಾತನಾಡೋಕೆ ಶುರು ಮಾಡಿದ್ರು. ಆದ್ರೆ ಪೂರ್ಣಿಮಾ ಮದುವೆ ಬಗ್ಗೆ ತಂದೆ Rajkumar ಅವರಿಗೆ ಸ್ವಲ್ಪ ಬೇಸರವಾಗಿದ್ರು ಕೂಡ ಮಗಳಿಗೆ ಪಾರ್ವತಮ್ಮ ಬಗ್ಗೆ ಒಂದು ಮಾತು ಹೇಳಿದ್ರಂತೆ. ನಿನ್ನ ಅಮ್ಮನಿಗೆ ನಿನ್ನ ಮೇಲೆ ಬಹಳ ಪ್ರೀತಿ, ನಂಬಿಕೆ ಇತ್ತು, ಅದಕ್ಕೆ ಅಷ್ಟು ರೋಷ, ಅದು ಹೋಗುವವರೆಗೂ ನೀನು ಕಾಯ್ಲೇಬೇಕು. ನಿನ್ ರೀತಿ ನಿನ್ನ ಅಮ್ಮ ಅಲ್ಲ, ಆಕೆಗೆ ನಿನ್ ಮದ್ವೆ ನಿರ್ಧಾರದಿಂದ ತುಂಬಾ ನೋವಾಗಿದೆ, ಅದು ಹೋಗುವವರೆಗೂ ನೀನು ಕಾಯ್ಬೇಕು ಅಂತ Rajkumar ಹೇಳಿದ್ರಂತೆ. ಇಷ್ಟೇ ಅಲ್ಲ, ನಾವೇ ಹುಡುಕಿದ್ರು ಕೂಡ ರಾಮ್ಕುಮಾರ್ನಂತಹ ಹುಡುಗ ನಿನ್ಗೆ ಸಿಕ್ತಿರ್ಲಿಲ್ಲ ಅಂತ ಮಗಳಿಗೆ ಹೇಳಿದ್ರಂತೆ Rajkumar. Ram kumar ಪೂರ್ಣಿಮಾಗೆ ಇಷ್ಟವಾಗೋಕ್ಕೂ ಬಲವಾದ ಕಾರಣಗಳಿವೆ. Ram kumar ಪೂರ್ಣಿಮಾರನ್ನ ಪ್ರೀತಿ ಮಾಡೋ ವೇಳೆ ಯಾವ ಹೆಸರು ಇರ್ಲಿಲ್ಲ. ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ನಟಿಸ್ತಾ ಇದ್ರು ಅಷ್ಟೇ. ಸಣ್ಣ ಸಣ್ಣ ಕಾರ್ಯಕ್ರಮಗಳ ಭೇಟಿ ವೇಳೆ ರಾಮ್ಕುಮಾರ್ನ ಪೂರ್ಣಿಮಾ ನೋಡಿದ್ರು. ನಮ್ಮ ತಂದೆ Rajkumar ರೀತಿ ವ್ಯಕ್ತಿತ್ವದ ಹುಡುಗನನ್ನ ಪೂರ್ಣಿಮಾ ಹುಡುಕ್ತಿದ್ರು. ಆದ್ರೆ ರಾಮ್ಕುಮಾರ್ ಪಾರ್ವತಮ್ಮ ರೀತಿಯ ವ್ಯಕ್ತಿತ್ವ ಅಂತ. ಯಾವ ಕೆಲಸ ಹೇಗ್ ಮಾಡ್ಬೇಕು, ಎಲ್ಲಿಗೆ ನಿಲ್ಲಿಸ್ಬೇಕು ಅನ್ನೋ ವಿಚಾರ ಪೂರ್ಣಿಮಾಗೆ ಇಷ್ಟವಾಗ್ತಿತ್ತು. ಜೊತೆಗೆ ಅವರ ತಾಯಿ ಹೃದಯದ ವ್ಯಕ್ತಿತ್ವ ಪೂರ್ಣಿಮಾಗೆ ಹೆಚ್ಚು ಇಂಪ್ರೆಸ್ ಮಾಡಿತ್ತು. ಇಬ್ರು ಮದ್ವೆ ಆಗೋ ಟೈಮ್ನಲ್ಲೇ ರಾಮ್ಕುಮಾರ್ ಸಿನಿಮಾದ ನಾಯಕ ನಟನಾಗಿ ನಟಿಸೋಕೆ ಶುರು ಮಾಡಿದ್ರು. ಅಂದು ರಾಮ್ಕುಮಾರ್ ಹೇಗೆ ಇದ್ರು ಅಂದ್ರೆ ಹೆಣ್ಣು ಮಕ್ಕಳ ಹಾಟ್ ಫೇವರೇಟ್ ಆಗಿದ್ರು. ಚಾಕ್ಲೇಟ್ ಹೀರೋ ಅಂತಾನೆ ಅವರನ್ನ ಕರೀಲಾಗ್ತಾ ಇತ್ತು. ಆದ್ರೆ ಕೆಲ ವರ್ಷಗಳಲ್ಲೇ ರಾಮ್ಕುಮಾರ್ ಚಿತ್ರದಿಂದ ದೂರ ಆಗ್ತಾರೆ. ಇವರಿಗೆ ಅವಕಾಶಗಳು ಬರ್ತಾ ಇರ್ಲಿಲ್ವೋ ಅಥವಾ ಇವರೇ ಬೇಡ ಅಂತ ನಿಲ್ಲಿಸಿದ್ರೋ ಗೊತ್ತಿಲ್ಲ. ಈಗ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದಾರೆ. ಅಂದಹಾಗೆ ಪೂರ್ಣಿಮಾ ಹಾಗೂ ರಾಮ್ಕುಮಾರ್ಗೆ ಇಬ್ಬರು ಮಕ್ಕಳು, ಧೀರನ್ ಹಾಗೇನೆ ಧನ್ಯ. ಇಬ್ಬರು ಕೂಡ ಕನ್ನಡ ಚಿತ್ರರಂಗದಲ್ಲಿ ನಟಿಸೋಕೆ ಶುರು ಮಾಡಿದ್ದಾರೆ. ಒಟ್ನಲ್ಲಿ ಅಮ್ಮನ ಮಾತಿಗೆ ವಿರುದ್ಧವಾಗಿ ಮದುವೆಯಾಗಿದ್ದ ಪೂರ್ಣಿಮಾ ಇಂದು ರಾಮ್ಕುಮಾರ್ ಜೊತೆ ಆರಾಮಾಗಿದ್ದಾರೆ.